ಇವಂಗ್ ಬಾಯಿ ಬಂದ್ರೆ ಎಲ್ಲರಿಗೂ ಬಾಯಿ ಇಲ್ಲ ಕಮ್ಮ ಇವ. ಬಳ್ಳು ಕೂಗು ಟೈಮ್ ಇವ್ ಕೂಗ್ತೀಯ. ತಡ್ಕ ತಡ್ಕ ತಡ್ಕ, ನಾನು ಬಹಳ ತಪಸ್ಸೆಲ್ಲ ಮಾಡ್ಬೇಕು ನಿಂಗೆ ಬಾಯಿ ಬರ್ಬೇಕಂದ್ರೆ. ಸಾಯುದಿಲ್ಲ ನೀನ, ನೀ ಸಾಯುದಿಲ್ಲ, ನಂಗೇನೇ ಸಾಯಿಸ್ತಿ. ಖುಷಿ ನೋಡ ಅವಂಗೇನು ಆಸೆ ಐತಿ ಅಂದ್ರೆ. ಬೇಡುಕೋತಿ ಬೇಡುಕೋತಿ, ನಂಗೆ ಬೇಡು ಕಳಿಸ್ತೆ. ಹೆಂಗ್ ಮಾಡ್ದಾಯ್ತಪ್ಪ ಅವ್ನಿಗೆ. ನಿಂಗೆ ನಾನು ಹೆಂಗಾದ್ರು ಮಾಡಿ ಮೂರು ಲೋಕ ಸುತ್ತಾಡಿ, ಮೂರು ಲೋಕ ಬೈಕ್ ಅಲ್ವಾ, ನಡ್ಕಂಡೆ ಪಾದಯಾತ್ರೆ, ಬೈಕ್ ಯಾತ್ರೆ ಅಲ್ಲ. ಮಾಡ್ಬಿಡೋಕಪ್ಪ, ಬೆಳಗ್ಗೆ ಮುಂಚೆ ಹೋಗ್ತಿರಲ್ಲ ಚಂಬಿ ತಕೊಂಡೆ ಅಂತ ಹೇಳ್ತೀನಲ್ಲ ಇವ. ಅದಲ್ವಾ, ಇಲ್ಲಿ ಬರ್ರ. ಮೂರು ಲೋಕ ಸುತ್ತಾಡಿ ಮೂರು ಎರಡಲ್ವಾ, ಮೂರು. ಆ ಬೆಟ್ಟಕ್ಕೆ ಹೋಗುದು ಅದಲ್ವಾ, ಇದಲ್ಲ. ಮೂರು ಲೋಕ, ಮೂರು ಲೋಕ. ಥೂ, ನಿನ್ನ ಮನೆ ಅಲ್ವಾ? ಹೆಂಗ್ ಹೇಳಿ ಸಾಯುದ ಇವನು. ಇವ್ನ್ ಹೇಳಿ ಹೇಳಿ ನಂದೆ ಅರ್ಧ ಆಯುಸ್ ಓದ್ತಿದ ಬಲ ಕಾಣ್ತಿದ್ದ. ನಂಗೆ ಒಂದು ಮುದ್ದೆ ಆಗುವ ಅಂತ ಹೇಳೋ ಕಡೆ ಒಂದು ವ್ಯಾಸ ಹಾಕ ಬಂದೆ ನಾನು. ವ್ಯಾಸ ಈ ಯಾಕಂದ್ರೆ ಈ ಸ್ವಾಮೀಜಿ ಯಾಸಕ್ಕೆ ಎಲ್ಲರೂ ಬಹಳ ಮಹತ್ವ ಕೊಡ್ತಿರು. ಸ್ವಾಮೀಜಿ ನಂಗೆ ಏನಾರು ಮಾಡಿ, ನಂಗೆ ಏನಾರು ಮಾಡಿ. ಥೂ, ತಲೆ ಮೇಲೆ ಹಾಕುದು ಎಲ್ಲೆಲ್ಲೋ ಆಗ್ತೇವೆ ಬಿದ್ದೀನಪ್ಪ ಇವಂಗೆ. ಆಯ್ತೀನ? ಏ, ಹಾಳಾಗೋಗಂತೇನ? ಹಾ, ನಿಲ್ಲಿ. ಮೂರು ಲೋಕ ಸುತ್ತಾಕಿ ನಿಂಗೆ ಬಂದೆ ವರ ಕೊಡ್ತೆ. ಆವಾಗ ನಿಂಗೆ ಒಂದು ನಾಲಿಗೆ ಇಲ್ಲ, ಎರಡು ನಾಲಿಗೆ ಬರ್ತಿದೆ, ಹೆದರ್ಬೇಡ ನೀನು. ಏಳ ಒಪ್ಪನ ಕನ್ಸು ಬೀಸತ್ತೇನ ಬಲ್ಲ, ಹಾವು ಕಾಣಿಸ್ಕೊಂಡಿದ್ದೇನೆ ಬಲ್ಲ ಕನ್ಸಲ್ಲ. ಇವನ ಬಾಯಿಗೆ ಹಾವು ಹೊಡೆದಿದ್ದೆ ನಾವು. ನೀ ಹೆದರ್ಬೇಡ ನಿನ್ನ, ನಾ ಇರ್ಬೇಕಾದ್ರೆ ನೀ ಯಾಕೆ ಹೆದರ್ತೆ? ಹಾ, ಹೌದ್. ದುಡ್ಡು ಯಾರು ಕೊಡುವ ಅಪ್ಪ? ಹಾ, ಹಾಳು ಬಿದ್ದವಳ ಹೆಂಗ್ ತೋರ್ತೀನಲ್ಲ. ದುಡ್ಡು ಹೇಳಿದ್ ನಾನು ಹೇಳಿದ್ದೆ ಅಂತ ಕೇಳಲಿಲ್ಲ ಅಂದಿದ್ದೆ. ಫೋನ್ ಆಗಿದೆ, ಏನಾಗಿದೆ? ನೇಣಾಕ್ತಿ ಅದಕ್ಕೆ? ಕೊಂದರೆ ಸಾಯಿ ಅದಕ್ಕೆ.
ಹಿಂಗ್ ಹಾಕದ್ಮೆ ಗಿಣ್ಣಕ ಕೊಲ್ತಿ. ನನ್ನ ಹೆಂಡತಿಗೆ ನಾನು ಹೋಗಿದ್ದವಾಗ ಹಂಗೆ ಹಾಕ ಗಟ್ಟಿ ಎಡ್ಸ್ ಪಕ್ಕನಿಗೆ. ನೀ ಎದಕ್ಕೆ ಹಂಗೆ ಮಾಡ? ಇಲ್ಲಿ ಇಲ್ಲಿ ಬಂತ್ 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 ಬಂತ್. ಮೂರೇ ಗೇಣಿದ, ಮೂರೇ ಗೇಣಿದ. ಹಿಂಗಲ್ವಾ, ಹಿಂಗೆ ಹಿಂಗೆಲ್ಲ. ನೀ ಹೆದ್ರು ಬಿಡ, ನಾನು ನಿಂಗೆ ಇಲ್ಲ.
ಇಲ್ಲ ನಿಂತ ಸಾಯ್ತಾವಲ್ರಿ ಇವನವನು.
ಬಂದ್ಯಾ?
ತಂಡಿ ತಂಡಿ ಹವದಾಗ ಕಿಟಿ ಪಿಟಿ ಮಾಡೋಣ.
ಆರಾಮದ್ರಿ ಅಲ್ಲ? ಆರಾಮದ್ರಿ ಅಲ್ಲ?
ಇಲ್ಲಪ್ಪ, ಒಂದ್ ಈಟ್ ಆರಾಮ ಇಲ್ಲ ಈಗ ಮೈಯಾಗ.
ಆರಾಮದ್ರಿ ಅಲ್ಲ?
ಏ ಇಲ್ಲ, ಹೆಸರು ಹೇಳ್ಬೇಕು. ಏ ಏನ್ ಬಡ್ಕೊಂಡೈತ್ರೋ ನಿಮಗ? ಏ ತೊದಲು ನನ್ನ ಮಗನ ಹಾಳ್ ಬಿದ್ದು ಹೋಗ್ಲಿ, ನೀ ಇನ್ನೂ ಸತ್ತಿಲ್ಲ.
ತಬ ಮವ್ವ.
ಅವ್ವ! ಏ ನಾನ್ ನಿಮ್ಮ ಅವ್ವನ.
ನಮ್ಮ ಅವ್ವ ಅಂತೀನಲ್ಲ ಇವ.
ಇಷ್ಟು ದೊಡ್ಡ ಮಗನ್ ನಾ ಹೆಂಗ್ ನಾನು ಹೊಟ್ಟೆ ಹಿಡ್ಕೊಂಡ್ ಲೋ ಮಾರ್ರಯ್ಯ?
ಹೊಟ್ಟೆ ಗಿಡ್ಕೊಂಡ್ಲ ಅದು ತಲೆ ಮೇಲೆ ಇಟ್ಕೊಂಡಿದ್ದ.
ನಾನ್ ಬಸ್ರೆ ಆಗಿಲ್ವೋ, ಇನ್ನು ಮದ್ವೆ ಆಗಿಲ್ಲ. ಏ ಹಾಳ್ ಬಿದ್ದವನೆ, ಇನ್ನು ನನ್ನ ಮದ್ವೆನೇ ಆಗಿಲ್ಲ, ನಾ ಹೆಂಗ ಮದ್ವೆ ಆಗ್ತೀನಿ?
3 ತಿಂಗಳಾಯ್ತು ನಿಂಗೆ. ಏ 3 ತಿಂಗಳ ಒಳಗಿಂದ ಒಳಗೆ ಆಗಿದೆ, ಹೊಟ್ಟೆಲೇನು ಕಾಣುದಿಲ್ಲ, ಚಪ್ಪಟೆ ಆಗಿದೆ.
ಏ ನೀ ಯಾ ಸೀಮೆ ಸ್ವಾಮೀಜಿ ನೋ ಮರ್ರೆ, ಒಳಗಿಂದ ಒಳಗ ಹೆಂಗಾಗತ್ತದು?
ಒಳಗೆ ಕಾಣುದಿಲ್ಲ ತೋಡೆ ಮಂದಿಗೆ.
ದೊಡ್ಡ ಸ್ವಾಮಿ
ಹಾ, ನಿಂಗೆ ಏನಾಗ್ಬೇಕು?
ಎಲ್ಲಿಂದ ಬಂದ್ರು?
ಏ
ಮೂರು ಕಿತ್ಕೊಂಡು ಬಂದಾರ.
ಎಷ್ಟ್ ತಿಂಗಳೀಗ?
9 ತುಂಬಿ 10ಕ್ ಬಿದ್ದು ಬಿಟ್ಟೈತಪ್ಪ, ಇನ್ನು ಹೆರಿಗೆ ಆಗವಲ್ದು.
3 ಕೇಳಿದಲ್ಲ, 6 ತೆಗೆದು ಬಿಟ್ರು ಇವ್ರು.
ಸ್ವಾಮಿಯಾರ, ಏ ನಮ್ಮ ಲಗ್ನದ ಬಗ್ಗೆ ವಿಚಾರ ಬಿಡ್ತೀನಿ.
ನಿಂಗೆ ಏನಾಗ್ಬೇಕು?
ಜ್ಯೋತಿಷರ ನೋಡ್ರಿ ಸ್ವಾಮಿ ಎಲ್ಲಿಂದ ಬಂದಿರ್ರಿ ಕಾಮಿ?
ಜ್ಯೋತಿಷ್ಯ ಅಲ್ಲ, ಸ್ವಾಮೀಜಿ. ಹಾ, ನಾವು 3 ಲೋಕ ತಿರುವು ಹೋಗು ಬಂದ್ ಸ್ವಾಮಿ.
ಮೂರು ಕಿತ್ ಬಂದಾರಂತಲ್ಲೋ.
ಅವನ ಕಿವಿನೇ ಹುಟ್ಟು ಮಾಡ್ಬಾರ್ದಿತ್ತು, ಇದ್ರ ಕಿವಿನೂ ಹಾಳು ಬಿತ್ತವಲ್ಲ ಕಾಣ್ತಿ.
ಅಲ್ರಿ ಅನಿದ ನಿಮ್ಮದು ಉದುರ್ಕೊಂಡು ಬಿದ್ದದ್ದು.
ಬರ್ರಿ ನೋಡ್ ಬರ್ರಿ, ಬರ್ರಿ ನೋಡ್ ಬರ್ರಿ.
ನನ್ ತಲೆಗೆ ಏನಿಲ್ಲ ಬಿಡ. ಏನು ಸಿಕ್ತು?
ಹೋಯ್ತಾ?
ಗಡ್ಡೆ ಕೈ.
ನಿನ್ಗೆ ಏನಾಗ್ಬೇಕು ಹೇಳು.
ಸ್ವಾಮ್ಯಾರ ಮದ್ವೆ ಆಗ್ಬೇಕ್ರಿ ಅರ್ಜೆಂಟ್. ದೊಡ್ಡಕ್ಕೆ ಆಗಿಲ್ವೋ?
ಆಗು, ಯಾರು ಬೇಡ ಅಂದರು? ಆಗು, ಇಲ್ಲಿ ಇಲ್ಲಿ ಆಗು.
ಎಲ್ಲಾಗ್ಲಿ?
ನಿಂಗೆ ಯಾರಿಗೆ ಮನ್ಸಿದೆ ಆಗ್ಬೇಕಂದೇಳಿ?
ಏ ಮನಸ್ಸು ಬೇಕ, ಎಲ್ಲಾರ ಮ್ಯಾಗೂ ಮನಸ್ಸು ಬರುತ್ರಿ. ಆದ್ರೆ ಯಾರನ್ನಾರ ಒಬ್ಬನ್
ಏ ನಾ ಸ್ವಾಮೀಜಿ ಮಾತಾಡೋಕ್ಕಿಂತ ಮುಂದೆ ಮಾಡ್ಕ.
ಇವನಿಗ ಹೆಂಗಸರು ಚಪ್ಪಲ ಜಾಸ್ತಿ ಇವನಗ. ಎದಕ್ಕಂಗ ಬಂದು ಸಾಯ್ತೀಯೋ ಇಲ್ಲ ಬಾ ಇಲ್ಲಿ ಬಗ್ಲಗ ಬರ್ತೀಯಲ್ಲ.
ಏನು ಸೊಂಟ ನಿಮ್ ಸೊಂಟ?
ನಮ್ಮವನ ಏ ನಿಮ್ಮವನ ಏ ನಿಮ್ಮವನ ಏ ನಿಮ್ಮವನ ಅವ್ರಿಗಲ್ಲೋ ನಿನಗ ಸ್ವಾಮ್ಯಾರ.
ಹಾ, ಯಾಕ
ಎಂತಹ ದಿವ್ಯ ದೃಷ್ಟಿ ತಾಯಿ ನಿಂದು.
ಹೌದಪ್ಪ, ಇವತ್ ಬರೋಬ್ಬರಿ.
ನಿನ್ಗೇನಾಗ್ಬೇಕು ಬಾಲೆ?
ನನಗ ಅರ್ಜೆಂಟ್ ಮಕ್ಕಳಾಗ್ಬೇಕ್ರಿ.
ಹಂಗಾದ್ರೆ ಡೌನ್ಲೋಡ್ ಮಾಡ್ಲಿ
ಏನ
ಯಾಪ?
ಆಪ್ ಡೌನ್ಲೋಡ್ ಮಾಡಿದ್ರೆ ಮಕ್ಕಳಾಗುತ್ತಾರ?
ಹಾ, ಮಕ್ಕಳಾಗತ್ತೆ.
ಶಿವ, ಈ ನಮೂನಿನೂ ಉಂಟ?
ಒಂಥರ ಮುಲ್ಮುಲ ಅಂತ ಐತೆ.
ಮುಲು ಮುಲು ಅಂತ ಐತ್ರಿ, ಏನ್ ಮಾಡೋದ್ರಿ ಮಸ್ತರು?
ಎತ್ಬೇಡ ಎತ್ಬೇಡ, ಹರಿದೋಗುದು.
ಭಗವಂತ, ಇವಳಿಗೆ 12
ಹಣ ಮಾತಾಡ್ಕ ಜಿಗಿ ಜಿಗಿ ಹರಿದೋತಿದ್ದು, ಏನು ಮಾಡೋಕ್ಕಾಗುದಿಲ್ಲ, ತಂದಿಲ್ ಮಾತ್ರ.
ಎತ್ತಿದ್ರ ಏನ್ ತ್ರಾಸ? ಏ ಒಂದ್ ಕೆಲ್ಸ ಮಾಡ್ರಿ, ಅದನ್ನ ಹಿಡ್ಕೊಂಡ್ ಬಂದಿರಲ್ಲ ಅವ್ನ ಬಾಯಾಗ ಇಟ್ರಿ, ನಿಂದಿರ್ತಾನ ಸುಮ್ಮನೆ ಎಲ್ಲಾರು. ಏ ನನ್ನ ಏನ್ ಇತ್ಕೊಂಬಾರೋ, ನಾ ಏನಾರ ಕೇಳ್ತೀನಿ ಇಲ್ಲಿ ಸ್ವಾಮ್ಯಾರ.
ಹಾ,
ಅರ್ಜೆಂಟ್ ನನಗ ಚಲೋ ತಂದ್ ಯಾವ್ದಾರ ಒಂದು ಹುಡುಗ ಇದ್ರ ಈ ಊರ್ನಾಗ ಲಗ್ನ ಆಗ್ಬೇಕ್ರಿ.
ಇದಕ್ಕೆ ನಾವು ಯಾರು ಅಂತ ಗೊತ್ತಿಲ್ಲ, ಹೆಂಗಾರು ಮಾಡ್ಕೊಂಡೆ ಅದಕ್ಕೆ ಒಳಗೆ ಹಾಕಬೇಕಾಯ್ತು.
ಮದ್ವಿ ಅನ್ನೋದ್ ನನ್ನ ಹಣೆ ಬರ್ದಾಗ ಐತಿಲ್ಲ ನೋಡು. ಏನ್ ಮಾತಾಡಕತ್ತೀರಿ?
ನಿನಗೊಂದು ಒಳ್ಳೆ ಹುಡುಗ ಬೇಕಲ್ಲ, ಒಳ್ಳೆ ಕೆಲಸದವ ಇದಾವ, ದುಡ್ಡು ಬೇಕಾದಟ್ಟು.
ಹೌದ್ರಿ, ಆ ಕೆಲಸದಾಗ ಇಲ್ಲ ಅಂದ್ರ
ಹಾ, ಇಲ್ಲಿ ಕೇಳ,
ಎದಕ್ಕ ಬಾಯಿ ತೆರಸ್ತಾ ಇದೀಯೋ?
ಒಳಗ್ ಬರ್ಬೋದಲ್ಲ?
ಬರ್ರಿ
ಇದೇನ್ ಹೇಳೋಕ್ಕೂ ಕೊಡೋದಿಲ್ಲ.
ಇಲ್ಲ ಬಾರೋ ನೀನು, ನಾ ಏನಾರ ಮದ್ವಿ ಬಗ್ಗೆ ವಿಚಾರಣೆ ಮಾಡ್ತೀನಿ, ಬಾ ಇಲ್ಲಿ ನಿಂತ್ಕೊಂಡ್ ತಾಯಿ. ಮದ್ವಿ ಆಗುತ್ತೇನ್ರಿ ಈ ವರ್ಷದಾಗ?
ಈ ವರ್ಷ ಪಕ್ಕ ಮೂರು ಮದುವೆ ಆಗ್ತಿದ, ಮುಂದಿನ ತಿಂಗಳ ಅಂಟಿಲ್ಲ ಅವ್ರಿ.
ಈ ವರ್ಷದಾಗ ಮದ್ವಿ, ಮುಂದಿನ ತಿಂಗಳಗ ಡೆಲಿವರಿ.
ಆ ಅರ್ಜೆಂಟಲ್ಲಿ ಮಾವ ಎಲ್ಲರಿಗೂ 9 ತಿಂಗಳ, ನಿಂಗೆ 7 ತಿಂಗಳಿಗೆ.
7 ತಿಂಗಳಗ
ಅವನ್ ಮುಂದೆ ನೆಲ್ಗೆ ಯಾಕೆ ಕೊಡ್ತೀವಿ, ಕಡೆಗೆ ನಿಂಗೆ ಮಕ್ಕಳು ಮಾಡ್ಕೊಟ್ರಾಯ್ತಲ್ಲ.
ಮೊದಲ ಅವನ ಬಾಯಿಗೆ ಏನಾರ ಎಟ್ರಿ ಅತ್ಲಾಗ, ಇನ್ನೊಮ್ಮೆ ಮಾತಾಡಬಾರ್ದು ಅವನ ಎಲ್ಲೋ.
ಹೆಟ್ಟು ನಮ್ಮನೆ ಏನಿಲ್ಲ ಅದು. ಅವನಿಗೆ ಹೇಳಿ ಮೂರು ಲೋಕ ತಿರುಗಾಡ್ಕ ಬಂದ್ ಕಣ.
ಏನ್ರಿ ನಿಮ್ ಕೆಳಗಿನ ನಮಸ್ಕಾರ
ಕೆಳಗಿಲ್ಲ ಮೇಲೆ ಎಲ್ಲರ ಮಧ್ಯ ಮಧ್ಯದಲ್ಲ ಕೈ ಹಾಕ ಕೈ ಮುಗಿತೀಯ
ಅಂದ್ರ ನಿಮ್ದು ಕೆಳಗಿನ ನಮಸ್ಕಾರ ಮಾಡಕತ್ತೇನ್ರಿ ಅವ್ನ ಪಾದ ಹಿಡ್ದು.
ನೀ ಮಧ್ಯ ಮಧ್ಯದಲ್ಲೇ ಬರ್ತೀಯಲ್ಲ,
ಅಲ್ರಿ, ನಾನ್ ನಿಮ್ದು ಹಿಡಿದು ಮಾಡೋಣ ಅಂತಿದ್ದೀರಿಪ್ಪ.
ನಂದು ಹಿಡಿ ಬಿಡ.
ನಮಸ್ಕಾರ ರೀ.
ಹಾ, ಕೆಳಗಿಡಿ, ಕೆಳಗಂದ್ರೆ ಪಾದ.
ಪಾದ ಅಲ್ರಿ, ಮತ್ತ ನೀವು ಕೆಳಗಂದ್ರ ನಾವ್ ಬೆನ್ನೊಡದ್.
ಥೋ, ಯಾವಪ್ಪ ನೀವು? ಹಾ, ಟಣ್.
ಏ ನೀ ನನ್ನ ಮದ್ವೆ ಆಗ್ತಿ ಹೌದಿಲ್ಲ?
ಏನ ಇಲ್ಲ ಸ್ವಾಮೀಜಿ, ಇಲ್ಲಿ ನಾನು ನಮ್ದು ಒಪ್ಪಣೆ ಹೇಳ್ದಾನೆ ಯಾರಿಗೂ ಮದುವೆ ಅವನಿಲ್ಲ.
ಏ ಅಂದ್ರ ನಾವ್
ಯಾಕಂದ್ರೆ ನೀನ ಇಲ್ವಾ?
ಅಂದ್ರೆ ನೀವು ಕೈಯಾರ ನೋಡ್ರಿ, ಮತ್ತೆ ನೀವು ಕೈಯೂ ನೋಡಂಗಿಲ್ಲ, ಬ್ಯಾರೇದು ನೋಡಂಗಿಲ್ಲ. ಅಯ್ಯಪ್ಪ
ಇದು ರೇಖೆ ವರ್ಷದಿಂದ ದಂಡ ಹೋಗ ಬಂದ್ ಇಲ್ಲ.
ಭಗವಂತ, ಇವಳಿಗೆ 12 ಜನ ಹೆಣ್ಮಕ್ಳು ಕೊಡಪ್ಪ.
ಏನ್ ಹೊಲ್ಸಿದೀಯೋ ನೀನು? ಏ ಎಲ್ಲ ತಗೊಂಡೋಗ್ ತಗೊಂಡೋಗ್ ನೀನ್ ಪುಕ್ಳಕ್ಕೆ ಹಿಡ್ಕೊಂತೀಯಲ್ಲ ಕೈನ.
ಈತ ಅಯ್ಯೋ,
ಅಲ್ರಿ ನೀವು ಬರಬ್ಬರಿಯಾಗ ನೋಡಿ ಹೇಳ್ರಿ, ನಿಂತು ಬಿಟ್ರೆ ಹಿಂಗ ಮಾಡ್ತಾನ ಅವನು.
ನಿಂದು ಕಕ್ಕ ತೊಳು ಕೈ ಯಾವುದು?
ಏನೋ ಹೊಲಸು ಬಿದ್ದೀಯೋ ನೀನು.
ಇಲ್ಲ,
ಇದಾ ನೋಡ್ರಿ ತೊಳೆಯೋದು.
ಹೇಗ್ ತೊಳಿಬೇಡ, ಗಡೆ ತೊಳ್ಕ.
ಏ ಒಂದ್ ಕೆಲ್ಸ ಮಾಡು, ಬಗ್ಗೆ ನಿಂತ್ಕೊಂಡೆ ಅಂದ್ರೆ ಹಾಕಿ ಹಾಕ್ಬಿಡ್ತೀನಿ ಏನಾದ್ರೂ ನಿನಗ.
ವಾಸನೆ ಬಂತು.
ಏ ಕೊಡ್ರಿ ಇಲ್ಲಿ ನಿಂದ್ರು.
ಈ ದಂಡವನ್ನ
ನೀ ಹಿಂಗ ಮಾತಾಡಿದ್ರೆ ಹಾಕ್ಬಿಡ್ತೀನಿ ಈಗ. ಯಪ್ಪ ಈ ತ್ರಾಸ್ ನನಗ ಆಗಂಗಿಲ್ರಿ. ಲಘುನ ನನ್ನ ಮದ್ವೆ ಆಗ ಹಣೆ ಬರ್ರ ಬರ್ದಾನಿಲ್ರಿ ಆ ಬ್ರಹ್ಮ.
ಐತೆ ಐತೆ ಇಂದ್ರ ತುಲಾಭಾರ ಮಾಡ್ತೀನ?
ಅಯ್ಯೋ ಬ್ಯಾರೆ ಕೇಳ್ತದು,
ತುಲಾಭಾರ ಮಾಡ್ತಿ
ಮತ್ತೊಂದು ರಿಪೀಟ್ ಮಾಡ್ಬೇಡ್ವೋ.
ಬಾ.
ಏ ಹೇಳಿ ಸಾಯ್ಬೇಡ್ರಿ.
ಓಯ್ ಹಚ್ ಬಾ. ನಿನಗೆ ಮದುವೆ ಭಾಗ್ಯ ಇದೆಯೋ ಇಲ್ಲ ನೋಡ್ತೀನಿ ಬಾ.
ಆ ಲಘುನ ಹೇಳೋ ಮರಯ್ಯ, ಮತ್ತೊಮ್ಮೆ ಹೇಳ್ಬೇಡ ನೀ ಅದನ್ನ.
ಇಲ್ಲ ಇಲ್ಲ. ಈ ಆಸೆ ಮುಂದೆ ಹೋದ್ರೆ ಜನವರಿ 4.
ಏನ್ ಬಂದು ಸಾಯ್ತೀನಿ.
ಈ ಜನವರಿ ನೀನು ಅಪ್ಪ ಅಂತೆ.
ಏನಾರ ಬಂತಾನೆ ಹಿಡ್ಕೊಳ್ಳೋ ಹಿಡ್ಕೊಳ್ಳೋ ಇಲ್ಲಿ ಏನಾರ.
ಓ ಓ ಉಲ್ಟಾಯ್ತು ಉಲ್ಟಾಯ್ತು. ನೀನು ಅಮ್ಮ ಅತ್ತಿ, ಅಪ್ಪ ಹೇಳಿದೆ ನಾನು.
ಏ ನೀವ್ ಯಾಸಿಮೆ ಭವಿಷ್ಯ ಹೇಳ್ತೀಯೋ ಮರ್ರಯ್ಯ.
ಅಲ್ಲಿ ನೀವು ಎರಡು ಜನ ಅಚ್ಚಿಗಿಚ್ಚಿ ಅಚ್ಚಿಗಿಚ್ಚಿ ಓಡಾಡ್ಕಂಡೆ ಯಾರಿಗೆ ಆಶೀರ್ವಾದ ಕೊಡ್ಬೇಕಂತ ಗೊತ್ತಾಗುದಿಲ್ಲ.
ಅವ್ವ ಒಂದ್ ಕೆಲ್ಸ ಮಾಡ್ರಿ, ಈ ವರ್ಷದಾಗ ಮದ್ವೆ ಆಗುತ್ತ ಹೌದಿಲ್ರಿ?
ಹಾ, ಮಕ್ಕಳಂತ ಪಕ್ಕತಿ ಮದುವೆ ಆಗಿ ನಿಂತ್ರು, ಮದುವೆ ಆಗಿ ನಿಂತ್ರು ಮಕ್ಕಳಂತ ಹೇಳ್ತಾನೆ ನಿಂಗೆ.
ಮಕ್ಕಳ ಏಟ್ ಆಗ್ತಾವ್ರಿ?
ಇಲ್ಲೇ ನಿಂಗೆ ಮಕ್ಕಳು ಬೇಕು, ಗಂಡ ಬೇಕು?
ಏ ಹೋಗ, ನನಗ ಮೊದಲು ಮಕ್ಕಳು ಬೇಕ್ರಿ, ಆಮ್ಯಾಗ ಗಂಡನ್ ಮಾಡ್ಕೊಂಡ್ರಾಗತ್ತ.
ಗಂಡಗೆ ಸಾಯಲೆ, ಮಕ್ಕಳು ಬೇಕಲ್ಲ.
ಹೌದು,
ಭಗವಂತ, ಇವಳಿಗೆ 12 ಜನ ಹೆಣ್ಮಕ್ಳು ಕೊಡಪ್ಪ.
ಯಾಕೆ ಹೇಳ್ರಪ್ಪ? ಏನ್ ಹೊಡಿತಿದೀಯೋ?
ಇಲ್ಲ ಏನೋ
ಇವನು ಇವನು
ಏ ಏ
ಕೆಟ್ಟ ಸಾಯ್ತಿದೀಯೋ ನೀನು? ಏ ಮುಂಜಾನೆ ನೀ ಏನು? ಏ ಮುಂಜಾನೆ ಏನು ಸಂಡಸ್ ಮಾಡ್ ಬಂದಿ ಇಲ್ಲ ನೀ?
ಆ ಸಂತು ಅಂಗಡಿಗೆ ಹೋಗಿ ಪೂರಾ ಆಮ್ಲೆಟ್ ಮೊಟ್ಟೆ ತಿಂದೆ, ಇಲ್ಲಿ ಬರೀ ಹೊಡೆದೊಂದೇ ಹೂಸು. ಅದು ಹಪ್ಪನಾಥ, ಆ ವಾಸನೆ ಮತ್ತು ಹಪ್ಪನಾಥ
ಏನು ಗಬ್ಬಿದಾನೋ ಇವನಂತ ನಾನು ಮಾಡ್ಕೊಳಲ್ರಿ. ಇವನ ಮದ್ವೆ ಆಗ್ಬಿಟ್ರೆ ಇವನು ಬರೀ ಊಸ್ಬಿಟ್ಟ ಸಾಯಿಸ್ಬಿಡ್ತಾನ.
ಮಾಡ್ಕ. ಅಕಸ್ಮಾತ್ ನೀ ಅವನಿಗೆ ಮದುವೆ ಆಗ್ಬಿಟ್ರೆ ನಿಮ್ಮನೆ ಕೂಡ ಸೊಳ್ಳೆ ಮಾತ್ರ ಇರುವುದಿಲ್ಲ.
ಏ ನಿನ್ ಯಾರ ಮದ್ವೆ ಆಗ್ತಾರೋ? ಯಾವಾಗ ನೋಡಿದ್ರೆ ಪುರ್ ಪುರ್ ಅಂತಿರ್ತಿ.
ಹಾಳೋದೋನೆ ನಾನೇನು ಮಾಡ್ಕೊಳ್ಳಲ್ರಿ. ನೀವು ಲಗುನ ಹೇಳ್ತಿರಲ್ರಿ, ಯಾರು ಇದಾರೇನ್ರಿ?
ಒಂದ್ ಕೆಲಸ ಮಾಡು. ಹಾ.
ಹೇಳ್ರಿ.
ನಿಂಗೆ ಫಸ್ಟ್ ಮಕ್ಕಳು ಬೇಕಲ್ಲ?
ಮೊದಲು ಮಕ್ಕಳು, ಆಮ್ಯಾಗ ಮದ್ವಿ.
ಅದಕ್ಕೆ ನೀ ಹೆದರ್ಬೇಡ. ಸಡ್ಡಿ ಬಾ, ಸಡ್ಡಿ ಬಾ.
ಶೆಟ್ಟಿಗೆ ಹೋಗ ನಡೀರಿ. ಶೆಟ್ಟಿ.
ಇಲ್ಲ, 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 ಇಲ್ಲ.
ಸಡ್ಡಿಗೆ ಬಾ ಸಡ್ಡಿಗೆ.
ಇರ ಹೋಗ್ತೀನಿ ಶೆಟ್ಟಿಗೆ ಹೋಗ್ತೀನಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಿಂಗೆ ಈ ಮೂರು ಲೋಕ ಅಲ್ಲ, ಒಂದೇ ಲೋಕ ಸುತ್ಕೊಂಡೆ ಬಂದೆ. ನಿಂಗೆ ನ್ಯಾಲಿಗೆ ಕೊಡ್ತಿ. ಅದ್ರ ಮೇಲೆ ನೀವು ಒಂದು ಮದುವೆ ಮಾಡ್ತಿ. ಏನ್ ಹೆದರ್ಕ್ ಹೋಗ್ಬೇಡ. ಈ ಸ್ವಾಮಿ ಮೇಲೆ ನಂಬಿಕೆ ಇಡು. ಹಾ, ಈಗ ನೀ ಮನೆ ಹೋಗು.
ಏ ಬ್ಯಾರೆದ ಹಿಡಿದು ಬಿಡ್ತಾನ ಅವ್ನು ಇನ್ನೊಂದಿಟ್ಟಾದ್ರ.
ಕೆಳಗೆ
ಹೊಡೀತು ಬೆಲ್ ಹೊಡಿತ್ರಿ, ಗಂಟೆ ಹೊಡೀತು. ಸ್ವಾಮ್ಯಾರ ಐತಿಲ್ರಿ ನಿಮಗದು? ಇದೆಯಾ?
ಅಲ್ಲೇ ಇದು.
ಅಲ್ಲೇ ಇದು.
ಗೊತ್ತಾಗ್ತಿಲ್ಲ.
ತ್ರಾಸ ಏನಾರ ಆತ? ಡಣ್ ಅನ್ಸು.
ಆ ಜುಮ್ಮಾಗಿದು. ಆ ಜುಮ್ ತಂಡ ಹೋಗಿ 5 ನಿಮಿಷ ಬೇಕು. ಓ ಪಕ್ಕ. ಹೋಗ್, ಮತ್ ಬರ್ಬೇಡ.
ಏ ಮತ್ತ.
ಅದಕ್ಕೆ ಮಕ್ಕಳು ಬೇಕಂತೆ. ನೀ ಮತ್ ಬರ್ಬೇಡ.
ಈಗ ಹೊಡಿತು.
ಅಯ್ಯಪ್ಪ, ದೊಡ್ಡ ಸನಿ ಸನಿ ಇದ್ದಂಗಿನ.
ಸ್ವಾಮ್ಯಾರ ಶಿವ ಎಲ್ಲಿ ಹಿಡ್ಕೊಂಡು ಬಂದ್ರಿ?
ಎಲ್ಲ ಹುಟ್ಕೊಂಡು ಸತ್ನೇನವರೇ ನಮ್ಮ ತಮ್ಮ ಅವ.
ಅಲ್ರಿ, ಇವಾಗ ಕರೆ ನಿಮ್ಮ ತಮ್ಮನ.
ನಿಮ್ಗೆ ಗೊತ್ತಾಗುತ್ತೆ.
ನನಗೆ ಯಾಕೋ ಸಂಶಯ ಬರಕತ್ತೈತ್ರಿ. ಅವನು ಮಾರಿಯಾರು ನೋಡ್ರಿ ನೀವು.
ಇಲ್ಲ, ಅವನ್ ತಮ್ಮನೇ.
ಮತ್ತೆ ಹ್ಯಾಂಗ್ ಹಿಂಗಿದನ್ರಿ ಅವನು ಪೆದ್ದ ಪೆದ್ದನ?
ಹಂಗಾಗೋತಿ, ಒಂದೊಂದು ತಪ್ಪು ಹೋಗ್ಬಿಡ್ತಿ ಅದು.
ತಪ್ಪಾಗ್ಬಿಡ್ತು.
ಹಾ.
ನಿಮ್ಮ ಅಪ್ಪಂದ ಏನೋ ಎಫೆಕ್ಟ್ ಇದೆ ಅದ್ರಲ್ಲಿ.
ನಾವೆಲ್ಲ ಹೊಂಡ ಹೊಡಿತೀರ್ ಕರೆ, ಅದು ಒಂದೊಂದು ಹೊಂಡ ಆಟ ಹೋಗ್ಬಿಡ್ತೀವಿ, ಏನ್ ಮಾಡೋಕ್ ಹೋಗುದಿಲ್ಲ.
ಅಂದ್ರ ನೀ ಯಾರ ಎಷ್ಟು ಹೊಂಡ ಹೊಡೆದು ಬಂದಿರ?
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ಇಲ್ಲಪ್ಪ,
ಏಗಳ.
ಹಿಂದೆ
ಹೇಗೆ ತುರ್ತಕ್ಕೆ ತುರ್ತಕ್ಕೆ ಒಂದು ಪ್ರಾಕ್ಟೀಸ್ ಮಾಡುವ, ಮಕ್ಕಳು ಮಾಡೋದು ಹೆಂಗೆ ಅಂದೆ.
ಹಾ. ಪ್ರಾಕ್ಟೀಸ್ ಮಾಡುವ. ಹಂಗ ಹಾ, ಹಂಗಂತೀರ?
ಆಮೇಲೆ ಮದುವೆ ಆಗೋದೇನು ಮೊದಲು ಸರಿ ಹೇಳ್ಕೊಡ್ತೀನಿ ನಾನು. ಹಾ.
ಮತ್ತೆ ಲಗುನ ಚಲೋ ಮಾಡ್ರಲ್ಲ.